ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, Timsagar road, Banashankari ITI college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾನ್.
ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ.
9901713668, 9535951307. ದ್ವಾದಶ ರಾಶಿಯವರ ವಾರ ಭವಿಷ್ಯ 16.02.2025ರಿಂದ 22.02.2025ರವರೆಗಿನ ವಾರ ಭವಿಷ್ಯ. ಮೇಷರಾಶಿ. ನಿಮ್ಮ ಹಣವನ್ನ ಯಾವುದೇ ರೀತಿಯ ಸಮಿತಿ ಅಥವಾ ಕಾನೂನು ಬಾಹಿರ ರೀತಿಯಲ್ಲಿ ಹೂಡಿಕೆ ಮಾಡುವುದನ್ನು ತಪ್ಪಿಸಿ. ಆರಂಭದಲ್ಲಿ ನಿಮ್ಮ ಹಣ ನೀವು ಸುರಕ್ಷಿತವಾಗಿ ನೋಡುವ ಸಾಧ್ಯತೆ, ನಂತರ ನೀವು ಅದರಿಂದ ದೊಡ್ಡ ನಷ್ಟ ಪಡೆಯಬಹುದು. ಸಂತೋಷದ ಮತ್ತು ಅದ್ಭುತ ವಾರಕ್ಕಾಗಿ ನಿಮ್ಮ ಮನೆ ಅತಿಥಿಗಳಿಂದ ತುಂಬಬಹುದು. ಇದರೊಂದಿಗೆ ಈ ಸಮಯದಲ್ಲಿ ಕುಟುಂಬದೊಂದಿಗೆ ಸಾಮಾಜಿಕ ಚಟುವಟಿಕೆಗಳು ಮನೆ ಸದಸ್ಯರನ್ನ ಸಂತೋಷವಾಗಿಡಲು ನಿಮಗೆ ಸಹಾಯ ಮಾಡುತ್ತವೆ. ಇನ್ನು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಲು ನೀವು ಕೆಲವು ಅನುಭವಿ ಜನರು ಅಥವಾ ತಜ್ಞರ ಸಲಹೆಯನ್ನ ಪಡೆದುಕೊಳ್ಳಬೇಕು. ಇದರಿಂದ ನೀವು ಉತ್ತಮ ಮಾಡಲು ಸಹಾಯ ಮಾಡುತ್ತೀರಿ. ಇನ್ನು ಈ ವಾರ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಸಿದ್ಧರಿರುವ ವಿದ್ಯಾರ್ಥಿಗಳಿಗೆ ವಿಶೇಷ ಭೇಟಿಯ ಸಾಧ್ಯತೆ. ಲಕ್ಷ್ಮೀ ಸ್ತೋತ್ರವನ್ನ ಪಠಿಸುವುದರಿಂದ ಶುಭ ಫಲ ಪಡೆಯುತ್ತೀರಿ. ವೃಷಭ ರಾಶಿ. ಸಾಲ ಇತ್ಯಾದಿಗಳ ರೂಪದಲ್ಲಿ ಹಣದ ಬಹುಪಾಲ ಭಾಗವು ಎಲ್ಲೋ ದೀರ್ಘಕಾಲ ಸಿಕ್ಕಿಕೊಂಡಿದ್ರೆ ಈ ವಾರ ಅಂತಿಮ ಹಣ ಪಡೆಯುತ್ತೀರಿ. ಈ ಸಮಯ ಅನೇಕ ಶುಭ ಗ್ರಹಗಳ ಸ್ಥಾನ ದೃಷ್ಟಿ ನಿಮ್ಮ ರಾಶಿಚಕ್ರದ ಅನೇಕ ಜನರಿಗೆ ಹಣದ ಲಾಭ ತೋರಿಸುತ್ತಿದೆ. ಇನ್ನು ಸ್ನೇಹಿತರು, ಸಂಬಂಧಿಕರು, ಮನೆಯ ಜನರು ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಈ ವಾರ ನೀವು ಅರಿತುಕೊಳ್ಳುವಿರಿ. ಇದರಿಂದ ನಿಮ್ಮ ಮನಸ್ಸಿನಲ್ಲಿ ಅವರ ಬಗ್ಗೆ ತಪ್ಪು ಭಾವನೆ ಉದ್ಭವಿಸಬಹುದು. ಅಂತ ಪರಿಸ್ಥಿತಿಯಲ್ಲಿ ಇತರರಲ್ಲಿ ಬದಲಾವಣೆ ತರುವ ಬದಲು ನಿಮ್ಮಲ್ಲಿ ಬದಲಾವಣೆ ತಂದರೆ ನಿಮ್ಮನ್ನ ಹೆಚ್ಚಿನ ಪ್ರಮಾಣದಲ್ಲಿ ಒತ್ತಡರಹಿತವಾಗಿಡಲು ಸಾಧ್ಯವಾಗುತ್ತದೆ. ಹಿಂದಿನ ದಿನಗಳಲ್ಲಿ ಕೆಲಸದಲ್ಲಿ ಉಂಟಾಗುತ್ತಿದ್ದ ಕಷ್ಟ ಈ ವಾರ ಸಂಪೂರ್ಣವಾಗಿ ನಿವಾರಿಸಬಹುದು. ಈ ಸಮಯದಲ್ಲಿ ನಿಮ್ಮ ಮೇಲೆ ಕೆಲಸದ ಹೊರೆ ಸ್ವಲ್ಪ ಹೆಚ್ಚಾಗುತ್ತದೆ ಎಂಬ ಆತಂಕವಿದೆ. ಸರಿಯಾದ ಕಾರ್ಯತಂತ್ರ, ನಿಮ್ಮ ತಿಳುವಳಿಕೆ ಪ್ರಸ್ತುತಪಡಿಸುವ ಮೂಲಕ ಕೆಲಸದ ಕಡೆ ನಿಮ್ಮ ಎಲ್ಲಾ ಜವಾಬ್ದಾರಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಶಿವ ಸಹಸ್ರನಾಮ ಸ್ತೋತ್ರ ಪಠಿಸುವುದರಿಂದ ಶುಭ ಫಲ ಸಿಗುತ್ತವೆ. ಮಿಥುನ ರಾಶಿ. ಈ ವಾರ ವ್ಯವಹಾರದಲ್ಲಿ ಉತ್ತಮ ಲಾಭ ಗಳಿಸುವ ಸಾಧ್ಯತೆ. ಕೆಲವು ದೊಡ್ಡ ಹಣದ ಲಾಭ ಗಳಿಸುವಲ್ಲಿ ಯಶಸ್ವಿ. ಹಣದ ಪ್ರಜ್ವಲಿಸುವಿಕೆ ಮುಂದೆ ಸ್ವಲ್ಪ ಕಾಳಜಿ ವಹಿಸಬೇಕಾಗುತ್ತದೆ. ಇನ್ನು ಹಣಕ್ಕೆ ಸಂಬಂಧಿಸಿದ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಡಿ. ಪ್ರಮುಖ ಆರ್ಥಿಕ ವ್ಯವಹಾರಗಳ ಬಗ್ಗೆ ಮಾತುಕತೆ ನಡೆಸುವಾಗ ಸ್ವಲ್ಪ ಸಮಯ ತೆಗೆದುಕೊಳ್ಳುವ ಮೂಲಕ ಎಚ್ಚರಿಕೆಯಿಂದ ಯೋಚಿಸುವ ಅಗತ್ಯ. ಕುಟುಂಬ ಜೀವನದಲ್ಲಿ ಎಲ್ಲಾ ರೀತಿಯ ಏರಿಳಿತಗಳಿಂದ ಮುಕ್ತಗೊಳಿಸಲು ಈ ವಾರ ಕೆಲಸ ಮಾಡುತ್ತದೆ.
ಇನ್ನು ಸ್ವಂತ ಮನೆಯ ತೆಗೆದುಕೊಳ್ಳುವಲ್ಲಿ ಯಶಸ್ಸು ಪಡೆಯಲು ಸಾಧ್ಯ. ಚಂದ್ರನ ರಾಶಿಗೆ ಸಂಬಂಧಿಸಿದ ರಾಹು 10ನೇ ಮನೆಯಲ್ಲಿರುವುದರಿಂದ ಈ ಜನರಿಗೆ ಈ ವಾರ ವೃತ್ತಿ ಜೀವನದಲ್ಲಿ ಬಹಳ ಶುಭವೆಂದು ಸಾಬೀತುಪಡಿಸುತ್ತದೆ. ಇನ್ನು ಈ ಸಮಯ ನೀವು ಬಯಸಿದ ಎಲ್ಲಾ ಫಲಿತಾಂಶ ಪಡೆಯುತ್ತೀರಿ. ಸುಬ್ರಹ್ಮಣ್ಯ ಕವಚವನ್ನ ಪಠಿಸುವುದರಿಂದ ಶುಭ ಫಲ ಸಿಗುತ್ತವೆ. ಕರ್ಕಾಟಕ ರಾಶಿ. ಈ ವಾರ ಆರ್ಥಿಕ ಜೀವನದಲ್ಲಿ ಅದೃಷ್ಟ ಬೆಂಬಲ ಪಡೆಯುತ್ತೀರಿ. ನೀವು ಯಾವುದೇ ಹೂಡಿಕೆ ಮಾಡಬೇಕಾದರೆ ಮೊದಲು ವಾಸ್ತವ ನಿರ್ಣಯಿಸಿ ಮಾತ್ರ ಹೂಡಿಕೆ ಮಾಡಿ. ನಿಮ್ಮ ಹಣ ಸಿಕ್ಕಿಕೊಳ್ಳಬಹುದು. ಈ ವಾರ ಕುಟುಂಬದ ಸಲಹೆ ಮೇರೆಗೆ ಹೊಸ ಕಾರು, ಬೈಕು ಖರೀದಿಸಬಹುದು. ಈ ವಾರ ಕುಟುಂಬ ಆದಾಯ ಹೆಚ್ಚಾಗುವ ಸಾಧ್ಯತೆ. ಈ ಕಾರಣ ಮನೆ ಮತ್ತು ಮನೆಯ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ವಾಹನ ಖರೀದಿಸುವ ಬಯಕೆ ವ್ಯಕ್ತಪಡಿಸಬಹುದು. ಕೆಲಸದ ಬಗ್ಗೆ ನಿಮ್ಮ ಸಮರ್ಪಣೆ, ಕಠಿಣ ಪರಿಶ್ರಮ ನೋಡಿದರೆ ಈ ವಾರ ಪ್ರಗತಿ ಪಡೆಯಬಹುದು. ಇದಕ್ಕಾಗಿ ನಿಮ್ಮ ಮೇಲಧಿಕಾರಿಗಳನ್ನ ಹೊಗಳಬೇಕಾಗುತ್ತದೆ. ಇತರರ ಮುಂದೆ ನಿಮ್ಮ ವ್ಯಕ್ತಿತ್ವ ಹಾನಿಗೊಳಿಸುತ್ತದೆ. ಹಯಗ್ರೀವ ಸ್ವಾಮಿ ಸ್ತೋತ್ರವನ್ನ ಪಠಿಸುವುದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಸಿಂಹರಾಶಿ. ಈ ವಾರ ಆರ್ಥಿಕ ಜೀವನದ ದೃಷ್ಟಿಯಿಂದ ಅತ್ಯುತ್ತಮ. ವಾಹನ ಚಲಾಯಿಸುವಾಗ ತುಂಬಾ ಜಾಗರೂಕರಾಗಿರಿ. ಅದರ ಹಾನಿಯಿಂದಾಗಿ ಸಾಕಷ್ಟು ಹಣ ಖರ್ಚು ಮಾಡಬಹುದು. ನಿಮ್ಮ ಮನೆಯಲ್ಲಿ ಮಹಿಳಾ ಸದಸ್ಯರ ಕಳಪೆ ಆರೋಗ್ಯವು ಕುಟುಂಬ ಪರಿಸರದಲ್ಲಿ ದೊಡ್ಡ ತೊಂದರೆಗೆ ಕಾರಣವಾಗಬಹುದು. ಮಾನಸಿಕ ಒತ್ತಡ ಅನುಭವಿಸುವಿರಿ. ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಕುಟುಂಬದಲ್ಲಿ ನಡೆಯುತ್ತಿರುವ ಬಿರುಕು ನಿಮ್ಮನ್ನ ತೊಂದರೆಗೊಳಿಸುತ್ತದೆ. ನಕಾರಾತ್ಮಕ ಪರಿಣಾಮ ವೃತ್ತಿ ಜೀವನದಲ್ಲಿ ಅಡ್ಡಿಪಡಿಸುತ್ತದೆ. ಅತಿಯಾಗಿ ಯೋಚಿಸದೆ ಪ್ರತಿಕೂಲ ಪರಿಸ್ಥಿತಿ ಹಾದು ಹೋಗುವವರೆಗೂ ಕಾಯಬೇಕೆಂದು ಸಲಹೆ ನೀಡಲಾಗಿದೆ. ಕನಕಧಾರ ಸ್ತೋತ್ರವನ್ನು ಪಠಿಸುವುದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಕನ್ಯಾ ರಾಶಿ. ವಾರ ಭವಿಷ್ಯದ ಪ್ರಕಾರ ರಾಶಿಚಕ್ರದ ಸ್ಥಳೀಯರು ಈ ವಾರ ಕುಟುಂಬ ಜೀವನದಲ್ಲಿ ಸಂತೋಷ ಪಡೆಯುತ್ತಾರೆ. ಕುಟುಂಬ ಸದಸ್ಯರ ಹಿಂದಿನ ಎಲ್ಲಾ ಸಂಘರ್ಷ ತೆಗೆದುಹಾಕಲು ಸಾಧ್ಯ. ನಿಮ್ಮ ಹೆತ್ತವರು ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡುತ್ತದೆ. ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುತ್ತಿರುವವರು ಅವಧಿಯಲ್ಲಿ ಏನಾದರೂ ತಪ್ಪಾದಲ್ಲಿ ವಿಷಯಗಳನ್ನು ಸ್ಪಷ್ಟವಾಗಿರಿಸಿಕೊಳ್ಳಬೇಕು. ಉತ್ತಮ ಕಾರ್ಯತಂತ್ರಗಳನ್ನು ಯೋಚಿಸಬೇಕಾಗಬಹುದು. ಸಹಭಾಗಿತ್ವಕ್ಕೆ ಹೆಚ್ಚು ಫಲಪ್ರದವಾಗಿದೆ ಎಂದೆನಿಸಿದಾಗ ಮಾತ್ರ ವ್ಯವಹಾರದಲ್ಲಿ ವಿಸ್ತರಣೆಗೆ ಪ್ರಯತ್ನ ಮಾಡುತ್ತಿರುವಿರಿ. ವಿದ್ಯಾರ್ಥಿಗಳು ಈ ವಾರ ಅಧ್ಯಯನದಿಂದ ವಿಭಿನ್ನ ಸಂತೋಷ ಈಡೇರಿಸುವಲ್ಲಿ ಎಲ್ಲಾ ಸಮಯವನ್ನ ಕಳೆಯಬಹುದು. ನಕಾರಾತ್ಮಕ ಪರಿಣಾಮ ಅನುಭವಿಸುವವರಿಗೆ ತುಂಬಾ ತಡವಾಗಿರುತ್ತದೆ. ನವಗ್ರಹ ಕವಚಂ ಪಾರಾಯಣವು ಶುಭ ಫಲ ತರುತ್ತದೆ. ತುಲಾರಾಶಿ. ಈ ವಾರ ನಿಮ್ಮ ಹೆತ್ತವರ ಸಹಾಯದಿಂದ ಹಿಂದಿನ ಯಾವುದೇ ಹಣಕಾಸಿನ ನಿರ್ಬಂಧ ಹೊರಬರಲು ಸಾಧ್ಯ. ಮಾನಸಿಕ ಒತ್ತಡ ನಿಮ್ಮ ಪರಿಹಾರ ಪಡೆಯುವುದಲ್ಲದೆ ಸ್ಥಿತಿ ಸುಧಾರಿಸಿದ ನಂತರ ಪ್ರಯತ್ನ ಸರಿಯಾದ ದಿಕ್ಕಿನಲ್ಲಿ ಮಾಡುವಲ್ಲಿ ಯಶಸ್ವಿಯಾಗುತ್ತೀರಿ. ಚಂದ್ರನ ಚಿಹ್ನೆಗೆ ಸಂಬಂಧಿಸಿದ 12ನೇ ಮನೆಯಲ್ಲಿ ಕೇತು ಇರಿಸುವುದರಿಂದ ಇತರರನ್ನ ಹೆಚ್ಚು ನಂಬುವುದು ಮಾನಸಿಕ ಒತ್ತಡಕ್ಕೆ ದೊಡ್ಡ ಕಾರಣವಾಗಬಹುದು. ನಿಮ್ಮ ಸ್ನೇಹಿತರು, ಸಂಬಂಧಿಕರೊಂದಿಗೆ ಆರ್ಥಿಕ ಕೆಲಸ, ಹಣಕಾಸಿಗೆ ಸಂಬಂಧಿಸಿದ ಯಾವುದೇ ವಿಷಯ ಹಂಚಿಕೊಳ್ಳುವುದು ತಪ್ಪಿಸಿ. ಅವರು ನಿಮ್ಮಿಂದ ಸಾಲ ಕೋರಿ ಹಣದ ಬಜೆಟ್ ಅನ್ನ ಹಾಳು ಮಾಡಬಹುದು. ನಿಮ್ಮ ವೃತ್ತಿ ಜೀವನದಲ್ಲಿ ನಿರಾಶೆಯನ್ನು ಎದುರಿಸಿದರೆ ಈ ವಾರ ವಿಷಯಗಳು ಉತ್ತಮಗೊಳ್ಳಲು ಪ್ರಾರಂಭ. ನಿಮ್ಮ ವ್ಯವಹಾರ ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗಲು ಪ್ರಾರಂಭಿಸುತ್ತದೆ. ನಿಮ್ಮ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ವಿಷ್ಣು ಸಹಸ್ರನಾಮ ಸ್ತೋತ್ರ ಪಠಿಸುವುದರಿಂದ ಶುಭ ಫಲ ದೊರೆಯುತ್ತದೆ.
ವೃಶ್ಚಿಕ ರಾಶಿ. ಈ ವಾರ ನಿಮಗೆ ತೀಸದೆ ನಿಮ್ಮ ಮನೆಗೆ ಅತಿಥಿಯೊಬ್ಬರ ಹಠಾತ್ ಆಗಮನ. ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಮಟ್ಟಿಗೆ ಹಾನಿ. ಅತಿಥಿಗಳನ್ನ ಸಂತೋಷಪಡಿಸುವ ಪ್ರಕ್ರಿಯೆಯಲ್ಲಿ ಆತಿಥ್ಯವಾಗಿ ಹೆಚ್ಚಿನ ಹಣ ಖರ್ಚು. ಈ ವಾರ ಮನೆ ಕುಟುಂಬದಲ್ಲಿ ಯಾವುದೇ ಉಪಕರಣ, ವಾಹನ ಹಾಳಾಗುವ ಕಾರಣದಿಂದ ಆರ್ಥಿಕ ನಷ್ಟ ಹೊಂದಬಹುದು. ಆರಂಭದಿಂದಲೇ ಈ ವಸ್ತು ಉತ್ತಮವಾಗಿಡಿ, ಅವುಗಳ ಬಗ್ಗೆ ಜಾಗರೂಕರಾಗಿರಿ. ವಿಶೇಷವಾಗಿ ವಾಹನ ಚಲಾಯಿಸುವಾಗ ಅದರ ಬಗ್ಗೆ ವೇಗವನ್ನ ಗಮನಹರಿಸಿ. ವಾಹನಕ್ಕೆ ನಷ್ಟವಾಗುವ ಸಾಧ್ಯತೆ. ನಿಮ್ಮ ಆಲೋಚನೆ ವಿನಿಮಯ ಮಾಡಿಕೊಳ್ಳಲು ನೀವು ಬಯಸಬಹುದು. ನಿಮ್ಮ ವಿಚಾರ ಸಲಹೆಗಳನ್ನು ಕೆಲಸದ ಸ್ಥಳದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಪಡೆಯುವುದಿಲ್ಲ. ನೀವು ನಿಮ್ಮನ್ನ ಏಕಾಂಗಿಯಾಗಿ ಭಾವಿಸುವಿರಿ. ನಿಮ್ಮ ವೃತ್ತಿ ಜೀವನದ ವೇಗವು ಸ್ವಲ್ಪ ಕಡಿಮೆಯಾಗುವುದನ್ನು ಕಾಣಲಾಗುತ್ತದೆ. ಇನ್ನು ಹಿಂದಿನ ವಿಷಯಗಳಲ್ಲಿ ಪಡೆಯದ ಅವಕಾಶಗಳು ಈ ವಾರ ಪಡೆಯಬಹುದು. ದುರ್ಗಾ ಸ್ತೋತ್ರಂ ಪಠನ ಶುಭ ಫಲ ತರುತ್ತದೆ. ಧನುರಾಶಿ. ಯಾವುದೇ ಹಣಕಾಸಿನ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಯಾವುದೇ ಸಮಸ್ಯೆ ಎದುರಿಸುತ್ತಿದ್ದರೆ ಈ ವಾರ ಸಂಪೂರ್ಣ ದೂರವಾಗ್ತದೆ. ಜೀವನದಲ್ಲಿ ಸ್ವಲ್ಪದಲ್ಲಿ ಆರ್ಥಿಕ ಜೀವನದಲ್ಲಿ ತಾಯಿ ಲಕ್ಷ್ಮಿಯ ಬೆಂಬಲ ಪಡೆಯುತ್ತೀರಿ. ಕಡಿಮೆ ಪ್ರಯತ್ನಗಳ ನಂತರ ಹಣ ಪಡೆಯಲು ಸಾಧ್ಯ. ಚಂದ್ರನ ಚಿಹ್ನೆಗೆ ಸಂಬಂಧಿಸಿದ ಗುರು ಆರನೇ ಮನೆಯಲ್ಲಿ ಇರಿಸುವುದರಿಂದ ಈ ಸಮಯ ಯಾವುದೇ ತಪ್ಪು ಹಣಕಾಸಿನ ನಿರ್ಧಾರ ತೆಗೆದುಕೊಳ್ಳುವುದು ತಪ್ಪಿಸಬೇಕು. ಇಲ್ಲದಿದ್ದರೆ ಹಣಕಾಸಿನ ನಷ್ಟ ಸಾಧ್ಯ. ಈ ಅವಧಿಯಲ್ಲಿ ಮನೆ ಕೆಲಸದ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯಗಳ ಹೆಚ್ಚು ಸಕ್ರಿಯ ಭಾಗವಹಿಸುತ್ತೀರಿ. ಕುಟುಂಬ ಸದಸ್ಯರೊಂದಿಗೆ ತೀರ್ಥಯಾತ್ರೆ ಮಾಡಲು ಯೋಚಿಸುತ್ತೀರಿ. ಇದು ಸ್ವಯಂ ವಿಶ್ಲೇಷಣೆ ಮಾಡಲು ನಿಮಗೆ ಅವಕಾಶ ನೀಡುತ್ತದೆ. ಆಂಜನೇಯ ಸ್ವಾಮಿ ಸ್ತೋತ್ರವನ್ನ ಪಠಿಸುವುದರಿಂದ ಶುಭ ಫಲ ದೊರೆಯುತ್ತದೆ. ಮಕರ ರಾಶಿ. ಈ ವಾರ ಹಣವನ್ನ ಉಳಿಸಲು ಗಳಿಸಲು ನಿಮ್ಮ ಕುಟುಂಬ ಸದಸ್ಯರ ಬೆಂಬಲ ಪಡೆಯುತ್ತೀರಿ. ಹೊಸ ಯೋಜನೆಗಳಿಗಾಗಿ ಪೋಷಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಸರಿಯಾದ ಸಮಯ. ಇದಕ್ಕಾಗಿ ನಿಮ್ಮ ಯೋಜನೆ ಬಗ್ಗೆ ಮೊದಲಿನಿಂದಲೂ ನಿಮ್ಮ ಪೋಷಕರಿಗೆ ಹೇಳಬೇಕಾಗುತ್ತದೆ. ಅಭಿಪ್ರಾಯಗಳ ಪಡೆಯಬೇಕು. ವ್ಯಾಪಾರಸ್ಥರು ಕೆಲವು ಒಳ್ಳೆಯ ಸುದ್ದಿ ಪಡೆಯಬಹುದು. ಅದನ್ನ ಕೇಳಿದ ನಂತರ ಸಂತೋಷದಿಂದ ತೂಗಾಡುತ್ತೀರಿ. ಬಳಿಕ ಕೆಲಸ ಮಾಡುವ ಸಿಬ್ಬಂದಿ ಸಿಹಿ ತಿಂಡಿಗಳನ್ನು ನೀಡುವ ಸಾಧ್ಯತೆ. ನೀವು ಅವರಿಗೆ ಸಿಹಿ ತಿಂಡಿಗಳೊಂದಿಗೆ ಸಂಬಳದಲ್ಲಿ ಸ್ವಲ್ಪ ಹೆಚ್ಚುವರಿ ಹಣ ನೀಡಿದರೆ ಅವರ ಬಗೆಗಿನ ಗೌರವ ಇನ್ನಷ್ಟು ಹೆಚ್ಚಲು ಸಾಧ್ಯವಾಗುತ್ತದೆ. ಗಣಪತಿಯನ್ನ ಪೂಜಿಸುವುದರಿಂದ ಶುಭ ಫಲ ದೊರೆಯುತ್ತದೆ. ಕುಂಭರಾಶಿ. ಈ ವಾರ ವೈಯಕ್ತಿಕ ಜೀವನದಲ್ಲಿ ಸ್ನೇಹಿತರು ಸಹಕಾರಿ ಸ್ವಭಾವದವರು ಎಂದು ನೀವು ಭಾವಿಸುವಂತ ಅನೇಕ ಸನ್ನಿವೇಶ ಉದ್ಭವಿಸುತ್ತದೆ. ಇದರ ಹೊರತಾಗಿ ಏನನ್ನ ಮಾತನಾಡುವಾಗ ನೀವು ವಿಶೇಷ ಕಾಳಜಿ ವಹಿಸಬೇಕು. ನೀವು ಬಯಸದಿದ್ದರೂ ಅವರನ್ನ ನೋಯಿಸಬಹುದು. ವಾರದುದ್ದಕ್ಕೂ ನೀವು ಪ್ರತಿಯೊಂದು ವಿಷಯ ತಾಳ್ಮೆಯೊಂದಿಗೆ ಕೇಳಬೇಕು, ಅರ್ಥ ಮಾಡಿಕೊಳ್ಳಬೇಕು. ನಿಮ್ಮನ್ನ ಎಲ್ಲರಿಗಿಂತ ಉತ್ತಮವೆಂದು ಪರಿಗಣಿಸಬಹುದು. ನೀವು ಇತರರು ಮಾತುಗಳನ್ನ ಸಲಹೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದಿಲ್ಲ. ನೇರ ಪರಿಣಾಮ ನಿಮ್ಮ ವೃತ್ತಿ ಜೀವನ ಅಡ್ಡಿಪಡಿಸಲು ಮುಖ್ಯ ಕಾರಣ. ಈ ವಾರ ನಿಮ್ಮ ರಾಶಿಚಕ್ರದ ಅನೇಕ ಸ್ಥಳೀಯರು ಹಿಂದಿನ ತಪ್ಪಿನಿಂದ ಕಲಿಯದೆ ಮತ್ತೆ ಅವುಗಳನ್ನು ಪುನರಾವರ್ತಿಸಬಹುದು. ನಿಮ್ಮ ಶಿಕ್ಷಣದ ಕ್ಷೇತ್ರದಲ್ಲಿ ನೀವು ತುಂಬಾ ಪ್ರತಿಕೂಲ ಪರಿಣಾಮ ಎದುರಿಸಬೇಕಾಗುತ್ತದೆ.
ಮೇಧಾ ದಕ್ಷಿಣಾಮೂರ್ತಿ ಸ್ತೋತ್ರ ಪಠಿಸುವುದರಿಂದ ಶುಭ ಫಲ ದೊರೆಯುತ್ತದೆ. ಮೀನರಾಶಿ. ಕುರುಡು ನಂಬಿಕೆಯು ಮನುಷ್ಯನಿಗೆ ಕೆಲವೊಮ್ಮೆ ಹಾನಿಕಾರಕ ಎಂದು ಸಾಬೀತುಪಡಿಸುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ಈ ವಾರ ಈ ರೀತಿಯ ಏನನ್ನಾದರೂ ಸಂಭವಿಸುವ ಸಾಧ್ಯತೆ. ಯಾವುದನ್ನಾದರೂ ಕೂಡ ಯಾವುದೇ ನಿರ್ದಿಷ್ಟ ವ್ಯಕ್ತಿಯನ್ನ ಕುರುಡಾಗಿ ನಂಬುವುದು ತಪ್ಪಿಸಿ. ನಿಮ್ಮ ತಮಾಷೆಯ ಸ್ವಭಾವ ಸಾಮಾಜಿಕ ಸ್ಥಳದಲ್ಲಿ ಜನಪ್ರಿಯತೆ ಹೆಚ್ಚುತ್ತದೆ. ಈ ಕಾರಣ ಸಮಾಜದಲ್ಲಿ ಪ್ರತಿಷ್ಠೆ ಹೆಚ್ಚಿಸುವುದರ ಜೊತೆಗೆ ಅನೇಕ ಗಣ್ಯರ ಗಮನ ಸೆಳೆಯಲು ಸಾಧ್ಯ. ನಿಮ್ಮ ಶತ್ರು ವಿರೋಧಿಗಳ ಪ್ರತಿಯೊಂದು ನಡೆ ನೀವು ಸೋಲಿಸುತ್ತೀರಿ, ಮುಖಾಮುಖಿಯಾಗುವ ಉತ್ತರಿಸುತ್ತೀರಿ. ಈ ಕಾರಣ ಕೆಲಸದ ಸ್ಥಳದಲ್ಲಿ ಒಂದೆಡೆ ಸ್ಪರ್ಧಿಗಳು ತಮ್ಮ ತಪ್ಪು ಕಾರ್ಯದ ಫಲವನ್ನು ಪಡೆಯದೆ, ಅದೇ ಸಮಯದಲ್ಲಿ ಮತ್ತೊಂದೆಡೆ ಹಿಂದಿನ ಕಠಿಣ ಪರಿಶ್ರಮಕ್ಕೆ ಅನುಗುಣ ಉತ್ತಮ ಫಲಿತಾಂಶ ಪಡೆಯುತ್ತೀರಿ. ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಪಠಿಸುವುದರಿಂದ ಶುಭ ಫಲಿತಾಂಶ ದೊರೆಯುತ್ತದೆ.